ನೋಡಿರಿ, ನಾನು ಮೊನ್ನೆ ಹಾಕಿದ್ದೆ ವಿಡಿಯೋನ, ಇವತ್ತು ಅದನ್ನ ಆಕಿ ಕಮೆಂಟನ್ನು ಇಲ್ಲಿ ಮೇನ್ ಮಾಡಿ ರೀಲ್ಸ ಶೇರ್ ಮಾಡೀನಿ. ಇವಾಗ ಆ ರೀಲ್ಸನ್ನು ನಿಮ್ಗೆ ತೋರಿಸ್ತೇನಂತ. ಇವಾಗ ಇಲ್ಲೈತೆ ನೋಡ್ರಿ, ನಮ್ಮ ನಮ್ಮ ಕಡೆ ಎಕರೆಗೆ ಎಪ್ಪತ್ತೈದು ಲಕ್ಷ, ನಮ್ಮದು ಹೊಲ ಐದು ಎಕರೆ ಐತಿ, ಎಷ್ಟು ದುಡ್ಡಾಯಿತು ಅಂತ ಕೇಳೀನಿ.
ದೋಸ್ತ.
ನನ್ನ ಪ್ರಶ್ನೆ ಕ್ಲಿಯರ್ ಐತಿ, ನೀವು ಲೆಕ್ಕ ಹಾಕಿ ಆನ್ಸರ್ ಮಾಡೋದು ಅಷ್ಟೇ ಐತೆ. ಅದ್ರಾಗ ಉಳ್ದದ್ದು ಪಳ್ದದ್ದು ಹೇಳೋದೇನು ಅವಶ್ಯಕತೆ ಇರೋಂಗಿಲ್ಲ. ಏನು ಅಂತ ಕಾಮೆಂಟ್ಸ್ ನೋಡ್ರಿ. ಆಕಿದಷ್ಟ ಮೇನ್ ನನ್ಗೆ ಬಂದು ಒಬ್ಬೊಬ್ರು ಅವ್ರ ಕಡೆ ನಮ್ಮ ಕಡೆ ಇಷ್ಟು ರೇಟ್ ಐತಿ, ನಿಮ್ಮ ಕಡೆ ಇಷ್ಟು ರೇಟ್ ಐತಿ, ನಮ್ಮ ಹೊಲದ ಕಡೆ ನಮ್ಮೂರ ಕಡೆ ಇಷ್ಟು ರೇಟ್ ಐತಿ ಅಕ್ಕ, ಮತ್ತು ಹೀಗೆಲ್ಲ ಕಾಮೆಂಟ್ ಹಾಕ್ಯಾರ. ಎಷ್ಟು ಚಂದ ಚಂದ ನೋಡ್ರಿ ಇಲ್ಲಿ. ಭೂಮಿ ಕೊಡೋ ಮಾತು ಮಾತಾಡಬೇಡಿ ಅಂಥೇಳಿ ಹೇಳ್ಯಾರ. ಅದೇನಿಲ್ಲ, ನಾವು ಕೊಡೋ ಮಾತಿಲ್ಲ. ಇಲ್ಲೈತೆ ನೋಡ್ರಿ, ಈಕೆ ನೋಡ್ರಿ ಸವಿ ಡಾರ್ಲಿಂಗ್ ಅಂತ. ಇದ್ರಾಗ ನಿಂದೆಷ್ಟು, ನಿಮ್ಮ ಅಪ್ಪಂದೆಷ್ಟು, ನಿಮ್ಮ ಮುತ್ಯಂದೆಷ್ಟು ಅಂತೇಳಿ ಹಾಕಿದ್ಲಕ್ಕಿ. ಅದ್ರಾಗ ನಾನು ಹೇಳಿದೆ ಎಲ್ಲ ನಮ್ಮ ಮಾವಂದೈತೆ. ಹೌದ್ರು, ನಮ್ಮ ಮಾಮ ಎಲ್ಲ ಕೆಲಸ ಮಾಡಿ ದುಡಿದು ದುಡ್ದದಕ್ಕೆ ಅವ್ರ ಮನೆಯವ್ರ ಹಚ್ಚಾರ, ಬೀಗ್ರು ಹಚ್ಚಾರ, ಹೊಲ ನಮ್ಮದಲ್ಲ. ಹಾಗಾಗಿ ನಾವು ಇಲ್ಲಿ ಬಂದು ಅದೀವು, ಅವ್ರ ಹೊಲ್ದಾಗ ಅದೀವು, ಅವ್ರು ನಮ್ಮ ಹೆಸ್ರಿಗೆ ಹಚ್ಚಾರ ಅಷ್ಟೆ. ಅದಕ್ಕೆ ನಾ ಹೇಳಿದೆ ನಮ್ಮ ಮಾವಂದೈತಿ ಅಂಥೇಳಿ. ಆವಾಗ ಆಕಿ ಅದಕ್ಕೆ ನಾ ವಾಪಸ್ ಹೇಳಿದೆ ನಮ್ಮ ನಿಮ್ಮ ಅಪ್ಪಂದು ಎಷ್ಟು ಅಂತ ಕೇಳಿದ್ಲಲ್ಲ, ಅದಕ್ಕೆ ನಮ್ಮ ಅಪ್ಪಂದು ಹದಿನೈದು ಎಕರೆ ಐತಿ ಅಂತೇಳಿ ಹಾಕಿದ್ದೆ ನಾನು. ಅದಕ್ಕೆ ನಿಮ್ಮ ಅಪ್ಪಂದಿದ್ರೆ ನೀ ಯಾಕೆ ಬಿಲ್ಡಪ್ ಕೊಡ್ತಿ ಅಂತೇಳಿ ಹಾಕ್ಯಾಳ. ಅದಕ್ಕೆ ನಾನು ರಿಪ್ಲೈ ಕೊಟ್ಟೆ, ನಂದು ಬರೋಬ್ಬರಿ ಐತಿ, ಅವರು ನಮ್ಮ ಅಪ್ಪ, ಅದಕ್ಕೆ ನಿಮ್ಮ ಅಪ್ಪ ಅಲ್ಲ ಅಂತ. ಬರೋಬ್ಬರಿ ಐತಿಲ್ಲ ಹೇಳ್ರಿ ನನ್ನ ರಿಪ್ಲೈ. ಯಾಕಂದ್ರೆ ನಮ್ಮಪ್ಪ ನಾ ಬಿಲ್ಡಪ್ ಕೊಡ್ತೀನಿ, ಅವ್ರ ಅಪ್ಪಂದಾಗಿ ಕೊಡೋಲ್ಲಕಲ್ಲ. ನಮ್ಮಪ್ಪ ನಮ್ಮಪ್ಪ ರೈತ, ನಮ್ಮಪ್ಪ ರೈತ ಅನ್ಕೊಳಕ್ಕೆ ಹೆಮ್ಮೆ ಐತೆ ನಮ್ಗೆ. ಮತ್ತು ರೈತರ ಮನೆಗೆ ಕೊಟ್ಟಾರ, ರೈತಕಿ ಕೆಲಸ ಮಾಡ್ತೀವಿ ಅನ್ಕೊಳಕ್ಕೆ ಹೆಮ್ಮೆ ಐತೆ ನಮಗೆ, ಅದಕ್ಕೆ ಹೇಳ್ಕೊತೀವಿ. ಅದಕ್ಕೆ ನೋಡಿರಿ, ಕೆಳಗಿನ ಕಮೆಂಟ್ ನಾವು ಓದಂಗಿಲ್ಲ, ನೀವೇ ನೋಡಿರಿ ಯಾವ ಥರ ಹಾಕ್ಯಾಳಂತ. ಅದಕ್ಕೆ ಅಲಾ ರಂಡಿ ಅಂತ ಹಾಕಿದ್ಲಕ್ಕಿ. ಅದಕ್ಕೆ ನೀನಾತ ಕೇಳೀನಿ ನಾನು. ಬರೋಬ್ಬರಿ ಐತಿಲ್ಲ ಹೇಳ್ರಿ ನೀವು. ನಾನು ಕೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಹೇಳ್ರಿ. ಯಾವ ಥರ ಹಾಕ್ಯಾಳ ನೋಡಿರಿ. ನಿಜ ತುಂಬ ಜನ ಎಷ್ಟು ಒಳ್ಳೊಳ್ಳೆ ಕಾಮೆಂಟ್ಸ್ ಹಾಕ್ಯಾರ, ನಮ್ಮ ಕಡೆ ಇಷ್ಟೈತಿ, ನಮ್ಮ ಕಡೆ ಅಷ್ಟೈತಿ ಅಂಥೇಳಿ ಎಷ್ಟು ಚೆನ್ನಾಗಿ ಹೇಳ್ಯಾರ. ಅದ್ರಾಗ ಇಲ್ಲೊಬ್ಬ ಅಣ್ಣ ಒಬ್ಬ ಇವ ಅಷ್ಟು, ನೀನು ಗಳಿಸಿದ್ದು ಹೇಳು, ನಿಮ್ಮ ಅಪ್ಪ ಗಳಿಸಿದ್ದಲ್ಲತ್. ಅಲ್ಲ, ನಮ್ಮ ಏಜ್ ಬಂದು ಇನ್ನೂ ಟ್ವೆನ್ ಟ್ವೆಂಟಿ ಆಸ್ ಟ್ವೆಂಟಿ ಫೈ ಆಸ್ಪಾಸ್ ಐತಿ. ಇಷ್ಟು ಏಜ್ನ್ಯಾಗ ನಾವು ಗಂಡನ ಮನೆಗೆ ಬಂದು ಹೊಲಾನ ಇವಾಗ ದುಡ್ಯಾಕೆ ಸ್ಟಾರ್ಟ್ ಮಾಡೀವಂದ್ರೆ ಎಲ್ಲ ಮನ್ಯಾಗ ಏನಪ್ಪ ಅಂದ್ರೆ ಬಂದ ಕೂಡ್ಲೇನ ನಮ್ದು ಮನೆ ಕೆಲಸ ಮಾಡ್ಕೊಂಡು ಅವಾಗಿಂದನ ಹೊಲ್ದಾಗ ಕೆಲಸ ಮಾಡತ್ತಿರ್ಬೇಕು, ಅದು ಇದ್ದುದನ್ನು ಮಾಡ್ಕೊಂಡು ಹೊಂಟಿರ್ತೀವಿ. ಎಲ್ಲರ ಮನೆ ಒಂದೇ ಥರ ಇರಂಗಿಲ್ಲ, ಪ್ರಾಬ್ಲಮ್ಸ್ ನೂರ ಎಂಟು ಇರ್ತಾವೆ. ಎಲ್ಲ ಮಾಡಿಕೊಂಡು ಅದ್ರಾಗ ನಾನು ಸಪ್ರೇಟಾಗಿ ಹೆಂಗೆ ಗಳ್ಸಕ್ಕೆ ಸಾಧ್ಯ ಆಗ್ತೈತಿ? ಅಣ್ಣನ ಮೆಂಟಾಲಿಟಿ ನೋಡಿರಿ. ನಾ ಏನು ಸಪ್ರೇಟ್ ಇದ್ರೆ ನಾವು ಸಪ್ರೇಟ್ ನಾವು ಗಳಿಸ್ಬೋದ, ಅದನ್ನು ಹೇಳ್ಬೋದು. ನೀ ಗಳಿಸಿದ್ದು ಹೇಳತ್ತೆ, ನಾ ಗಳಿಸಿದ್ದು ನಾನು ಗಳಿಸಿದ್ದು ನಾವು ಇಬ್ಬರು ಕೂಡ ಕೆಲಸ ಮಾಡ್ತೀವಿ. ಹಾಗೆಲ್ಲ ಗಳಿಸಿದ್ದು ನೋಡಿದ್ರೆ ಬೇಕಾದಂಗೆ ಎಲ್ಲ ಒಳ್ಳೆ ಒಳ್ಳೆ ಬೆಳೆನ ತೆಗ್ದೀವಿ. ಎಲ್ಲ ರಗಡ್ ವಿಡಿಯೋ ಹಾಕೀನಿ, ಎಲ್ಲ ನೋಡೋಣ. ಈ ಹೋದ ಸಲನ ನೂರ ಒಂದು ಎರಡು ನೂರು ಟನ್ ಕಬ್ಬು ಆಗೈತಿ, ಈ ಸಲ ನೂರ ಐವತ್ತು ಆಗೈತಿ. ಹೋದ ಸಲ ಬಾಳಿದು ಹತ್ತು ಹದಿನೈದು ಲಕ್ಷ ಆಗೈತಿ. ಜಸ್ಟ್ ಒಂದು ಅರ್ಧ ಎಕರೆದಾಗನ ನಾವು ಹದಿನಾಲ್ಕು, ಮೊನ್ನೆ ಹೇಳಿದ್ನಲ್ಲ, ಅರ್ಧ ಎಕರೆ ಕಮ್ಮಿ ಐತಿ, ಅರ್ಧ ಪ್ಯಾಕೆಟ್ನ್ಯಾಗ ಹದಿನಾಲ್ಕು ಕ್ವಿಂಟಲ್ ಗೊಂಜಾಳ ಬೆಳೆದೆವು, ಜವಾರಿ ಕಬ್ಬು, ಈ ಥರ ವೆರೈಟಿ ವೆರೈಟಿ ರಗಡ. ಒಂದೇ ಟ್ರೇಕನ ಹತ್ತೊಂಬತ್ತು ನೂರ ಹದಿನೆಂಟು ನೂರ ಟೊಮೆಟೊ ಮಾರ್ಯವು. ಆ ಥರ ಎಲ್ಲ ಗಳಿಸಿದ್ದೆಲ್ಲ ಬ್ಯಾಂಕ್ ಬ್ಯಾಂಕ್ ಬ್ಯಾಲೆನ್ಸ್ ರಗಡ ಐತಿ. ಅದನ್ನೆಲ್ಲ ಹೇಳ್ಕೊಳಂಗಿಲ್ಲ ನಾವು, ಆಯಿತಾ? ನೋಡ್ಕೊಂಡು ಕಮೆಂಟ್ ಹಾಕಬೇಕು. ಒಂದು ಸ್ವಲ್ಪ ಮಾನವೀಯತೆ ಮನುಷ್ಯತ್ವ ಏನಾದರೂ ನಿಮ್ಗೆ ಇದ್ದಿದ್ದು ಆದ್ರೆ ನೋಡ್ಕೊಂಡು ಕಮೆಂಟ್ ಹಾಕ್ಬೇಕು. ಅದ್ರಾಗ ರೈತರಿಗೆ, ಮೇನ್ ರೈತರಿಗೆ ನೀವು ಇಷ್ಟೆಲ್ಲ ನಾವು ಕಷ್ಟಪಟ್ಟು ಕೆಲಸ ಮಾಡಿ ವಿಡಿಯೋ ಹಾಕಿದ್ದಕ್ಕೆ ಈ ಥರ ಎಲ್ಲ ಮಾತಾಡ್ತಿರಲ್ಲ, ನಿಜವಾಗ್ಲೂ ನೀವು ಹೊಟ್ಟೆಗೆ ಅನ್ನ ತಿನ್ನೋರೇನು ಆಗಿರಂಗಿಲ್ಲ ಅನ್ಸುತ್ತೆ ನನಗೆ. ನಿಜ ಇದೆಲ್ಲ ಅನ್ಬಾರ್ದು ನಾನು ಖರೆ, ನನ್ಗೆ ಹಂಗೆ ಫೀಲ ಇಷ್ಟೆಲ್ಲ ಮಾಡಿ ಹಿಂಗೆ ಹಾಕಿದಕ್ಕೆ ಹೀಗೆಲ್ಲ ಅನ್ಸ್ಕೋಬೇಕಲ್ಲ ಅನ್ನೋದು ಒಂದು. ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡ್ಕೊಳಕ್ಕೆ ರಾಯರು ಅದಾರ, ಅಷ್ಟು ಸಾಕು ನನಗೆ. ಯಾರ್ಯಾರು ಈ ಥರ ಎಲ್ಲ ಕಾಮೆಂಟ್ಸ್ ಹಾಕ್ತಿರಲ್ಲ ಅವರಿಗೆಲ್ಲ ನಿಜವಾಗ್ಲೂ ಧನ್ಯವಾದಗಳು ನಿಮಗೆ. ದೇವ್ರು ನೋಡ್ಕೋತಿರ್ತಾನೆ, ಅದು ಹೇಳಕ್ಕೆ ಬರಂಗಿಲ್ಲ. ಅದ್ರಾಗ ಇದು ಈ ಇನ್ಸ್ಟಾಗ್ರಾಮ್ನ್ಯಾಗ ಗಾಂಡುಗಳು ಬೇರೆ ಅದಾರ. ಲೇಡೀಸ್ ಏನಪ್ಪ ಅಂದ್ರೆ ಹುಡುಗ್ಯಾರ I D ಇಟ್ಕೊಂಡು ಚಾಕ್ರಿ ಮಾಡೋ ಗಾಂಡುಗಳು ಬೇರೆ ಅದಾರ. ಅವರು ಬೇರೆ ಈ ಥರ ಕಾಮೆಂಟ್ಸ್ ಹಾಕ್ತಿರ್ತಾರೆ. ಭಾಳ ತಲೆ ಕೆಡ್ಸ್ಕೊಳಂಗಿಲ್ಲ. ಅಂಥವ್ರಿಗೆಲ್ಲ ಒಳ್ಳೇದು ಮಾಡಲಿ ಸವದತ್ತಿ ಎಲ್ಲವ್ವ, ಅಷ್ಟೇ ಕೇಳ್ಕೊಳ್ಳೋದು ನಾನು. Thank you.